ಆಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ. ಬಾಲರೂಪನಾಗಿ ಅಂಧಕಾರ ಪ್ರಳಯ ಜಲದ ಒಳಗೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ. ಪ್ರಳಯ ಕಾಲದಲ್ಲೇ ಹರಿಯು ಸರ್ವ ಜೀವರನೆಲ್ಲ ತನ್ನ ಉದರದೊಳಗಿಂಬಿಟ್ಟುಕೊಂಡು ಛಲವ ಮಾಡದಂತೆ ರಂಗ ಬೆರಳು ಬಾಯೊಳಿಟ್ಟು ಚೀಪುತ ಹರಳು ಮಾಣಿಕ್ಯದರಳಲೇ ಮಗಾಯಿ ಹೊಳೆಯುತ ಕೊರಳಲಿ ಕೌಸ್ತೂಭ ಕಟಸೂತ್ರ ಕರುಣ ಸಾಗರಗಿನ್ನು ವರವೈಕುಂಠವಾಸ ಮುದ್ದು ವರಮಲಕ್ಷ್ಮಿ ಸಹಿತ ಹರಿವೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ. ಅಷ್ಟು ಜೀವರನೆಲ್ಲ ತನ್ನ ಹೊಟ್ಟೆಯೊಳಗಿಂಬಿಟ್ಟುಕೊಂಡು ಸೃಷ್ಟಿಲಯಕ್ಕೆ ಕರ್ತನಾದ ಶ್ರೇಷ್ಠ ಸುಂದರಾಂಗ ತನ್ನ ಬಟ್ಟು ಬಾಯೊಳಿಟ್ಟು ಚೀಪುತ ವಕ್ಷಸ್ಥಳದಿ ಹೆಚ್ಚಿನ ಶ್ರೀವತ್ಸ ತೋರುತ ಉತ್ತಮ ವೈಜಯಂತಿ ವಜ್ರಮಾಲ ಕೆತ್ತಿದ ಕಿರೀಟ ಲಕ್ಷ್ಮಿ ಚಿತ್ತ ಚೋರನಾದ ಪರಮಾತ್ಮ ಪರಮ ಹರುಷದಿಂದೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ. ಗಂಧ ಕಸ್ತೂರಿ ಪರಿಮಳ ಸುಗಂಧವಾದ ಕುಸುಮ ಕೆಲದಿ ಹೊಂದಿ ಕಟಿದ ತುಳಸಿ ಮಾಲಕಿಂದೆ ಪರಮ ಶೋಭಿತವಾದ ಬಂದಿ ಕಂಕಣ ಬಾಹುರಿಪುಗಳು ದುಂಡು ಮುತ್ತಿನ ಕುದಲ ಕಾಂತಿ ಕದಪಿಲೆಸೆಯಲು ಅಂದಿಗೆ ಪಗಾಡ ಗೆಜ್ಜೆ ಚಂದವಾದ ನಾದಗಳಿಂದ ಇಂದು ಕೋಟಿ ರವಿಯ ತೇಜ ಮಂದಹಾಸ ಮುಖದ ಹರಿವೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ. ಅಳಕನಂದನ ಪಿತನು ತಾಘನೋದಕದೊಳು ತಾರಂಗ ಚಮರ ಎಣಿಕೆ ಇಲ್ಲದ ಮಾಣಿಕ್ಯದ ವರ್ಣ ಪಣಿಪ ಮಂಚ ಶಯನ ನೀಲ ಕನಕರತ್ನ ಬಿಗಿದಾಸಿಕೆಯಲಿ ಪಂಚಶರನ ಜನಕ ಜಗವನಿಟ್ಟು ತನ್ನಲಿ ಅಳಕ ಕೂದಲು ಚೆಂಡಿ ಕೆಲ್ಲೆ ಅರಳು ಮಲ್ಲಿಗೆ ಸುತ್ತಿ ಹರಗೆ ಝಳಕು ಮಿಂಚಿನಂತೆ ಜಗಕ್ಕೆ ಬೆಳಕಿನಲಿ ಭೀಮೇಶ ಕೃಷ್ಣೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ.
ಬಾಲರೂಪನಾಗಿ ಅಂಧಕಾರ ಪ್ರಳಯ ಜಲದ ಒಳಗೊಂದಾಲದೆಲೆಯ ಮೇಲೆ ಮಲಗಿದಾದಿಕೇಶವನ ನೋಡ ಬನ್ನಿ ಆಲದೆಲೆಯ ಮೇಲೆ ಕೃಷ್ಣ.